ಜಿಲ್ಲೆಯಲ್ಲಿ ಆಟೋ ರಿಕ್ಷಾಗಳ ಸಂಖ್ಯೆ ಹೆಚ್ಚಾಗಿರುವುದರಿಂದ ಕನಿಷ್ಠ 5 ವರ್ಷಗಳವರೆಗೆ ಆಟೋಗಳಿಗೆ ಪರವಾನಗಿ ನೀಡಬಾರದು. ಆಟೋ ಸಂಚರಿಸುವ ವ್ಯಾಪ್ತಿಯನ್ನ ಕನಿಷ್ಠ 50 ಕಿಲೋಮೀಟರ್ವರೆಗೆ ಹೆಚ್ಚಿಸಬೇಕು ಎಂದು ಆಟೋ ಚಾಲಕರು ಮತ್ತು ಮಾಲಕರ ಸಂಘದ ಉತ್ತರ ಕರ್ನಾಟಕ ವಿಭಾಗದ ಅಧ್ಯಕ್ಷ ಶೇಖರಯ್ಯ ಮಠಪತಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಟೋ ಚಾಲಕರಿಗೆ ಎನ್ಟಿ ಹಾಗೂ ಬ್ಯಾಜ್ ಚಾಲನಾ ಪರವಾನಗಿ ನೀಡಲಾಗುತ್ತಿದೆ. ಆದರೆ ಅಪಘಾತದಲ್ಲಿ ಮೃತಪಟ್ಟ ಎಲ್ಲ ಪರವಾನಗಿದಾರರಿಗೂ ಪರಿಹಾರ ಸಿಗುತ್ತಿಲ್ಲ. ಹೀಗಾಗಿ ಎಲ್ಲ ಪರವಾನಗಿಯನ್ನು ಒಂದೇ ಎಂದು ಪರಿಗಣಿಸಬೇಕು. ಆಟೋ ಚಾಲಕರು ಕಟ್ಟುವ ಹಸಿರು ತೆರಿಗೆಯಲ್ಲಿ 500 ಕೋಟಿ ರೂಪಾಯಿಗಳು ಆಟೋ ಚಾಲಕರ ಕ್ಷೇಮಾಭಿವೃದ್ಧಿಗೆ ಬಜೆಟ್ನಲ್ಲಿ ಮೀಸಲಿಡಬೇಕು. ಅಲ್ಲದೆ ಶಕ್ತಿ ಯೋಜನೆಯ ಗ್ಯಾರಂಟಿ ನೀಡಿರುವ ಸರ್ಕಾರವು ನಗರ ಸಾರಿಗೆಗಳಲ್ಲಿ ಈ ಯೋಜನೆಯನ್ನು ಹಿಂಪಡೆಯಬೇಕು ಎಂದು ಆಗ್ರಹಿಸಿದರು. ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ವಿಶ್ವನಾಥ್ ಗೌಡ ಮಾತನಾಡಿ, ಜನಸಂಖ್ಯೆಗೆ ಅನುಗುಣವಾಗಿ ಇರಬೇಕಾದ ಆಟೋ ರಿಕ್ಷಾಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಹೀಗಾಗಿ ಮುಂದಿನ 5 ವರ್ಷಗಳು ಯಾವುದೇ ಹೊಸ ಆಟೋಗಳಿಗೆ ಪರವಾನಗಿ ನೀಡಬಾರದು. ನಗರ ಪ್ರದೇಶಗಳಲ್ಲಿ 7 ಕಿಲೋಮೀಟರ್ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ 3 ಕಿಲೋಮೀಟರ್ ವರೆಗೆ ಆಟೋ ಸಂಚರಿಸಲು ಪರವಾನಗಿ ನೀಡಲಾಗಿದೆ. ಇದರಿಂದ ಸಾಕಷ್ಟು ತೊಂದರೆಯಾಗುತ್ತಿದೆ. ಪೆಟ್ರೋಲ್ ಅಥವಾ ಗ್ಯಾಸ್ ಹಾಕಿಸಲು 15ರಿಂದ 25 ಕಿಲೋಮೀಟರ್ ದೂರದವರೆಗೆ ಕ್ರಮಿಸಬೇಕು. ಈ ವೇಳೆ ಅನಾಹುತಗಳಾದರೆ ಯಾರು ಜವಾಬ್ದಾರಿ? ಹೀಗಾಗಿ ಆಟೋ ಸಂಚರಿಸುವ ವ್ಯಾಪ್ತಿಯನ್ನು ಕನಿಷ್ಠ 50 ಕಿಲೋಮೀಟರ್ ಮಾಡಬೇಕು. ನಮ್ಮ ಈ ಸಮಸ್ಯೆಯನ್ನ 30 ದಿನಗಳ ಒಳಗೆ ಪರಿಹರಿಸಲು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದರು.
ಉತ್ತರ ಕನ್ನಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಮಾಲಕರ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪಿಸಿದ್ದೇವೆ. ನಾವು ಈ ದಿನ ಜಿಲ್ಲೆಯಲ್ಲಿ ಆಟೋ ರಿಕ್ಷಾಗಳ ಹೆಚ್ಚಾಗಿರುವುದರಿಂದ ಕನಿಷ್ಠ 5 ವರ್ಷಗಳವರೆಗೆ ಪರ್ಮಿಟ್ ನೀಡದಂತೆ ಹಾಗೂ ಆಟೋ ಸಂಚರಿಸುವ ಪರ್ಮಿಟ್ ವ್ಯಾಪ್ತಿಯನ್ನು ನಗರ ಪ್ರದೇಶಗಳಲ್ಲಿ ಈ ಹಿಂದೆ 7 ಕಿಲೋಮೀಟರ್ ಇದೆ, ಅದೇ ರೀತಿ ಗ್ರಾಮೀಣ ಭಾಗದಲ್ಲಿ ಕೇವಲ 3 ಕಿಲೋಮೀಟರ್ ಇದೆ. ಹಾಗೂ ಈ ಹೊರ ಜಿಲ್ಲೆಯಿಂದ ಆಟೋ ರಿಕ್ಷಾಗಳನ್ನು ತಂದು ಜಿಲ್ಲೆಯಲ್ಲಿ ಪರ್ಮಿಟನ್ನು ಪಡೆದು ಕೆಲವು ರಿಕ್ಷಾದವರು ಓಡಿಸ್ತಾ ಇದ್ದಾರೆ. ಈ ಎಲ್ಲ ವಿಷಯಗಳನ್ನು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಮನವಿಯನ್ನು ನೀಡಿ ಅವರ ಜೊತೆಗೆ ಒಂದು 20 ನಿಮಿಷ ಸೌಹಾರ್ದದ ಚರ್ಚೆಯನ್ನು ಕೂಡ ನಾವು ನಡೆಸಿದ್ದೇವೆ. ಅವರು ಕೂಡ ಅತಿ ಶೀಘ್ರದಲ್ಲಿ ಸಭೆಯನ್ನು ಕರೆದು ನಮ್ಮ ಈ ಸಮಸ್ಯೆಯನ್ನು ಬಗೆಹರಿಸುವ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ನಾವು ಕೂಡ ಈಗ ಮಾಧ್ಯಮ ಮಿತ್ರರಲ್ಲಿ ನಮ್ಮ ಬೇಡಿಕೆಗಳನ್ನು ನಾವು ಕೆಲವೊಂದು ಬೇಡಿಕೆಗಳನ್ನು ನಾವು ಹೇಳ್ತಾ ಇದ್ದಾಗಲೇ ನಾವು ಈಗ ನಮ್ಮ ಅನೇಕ ವರ್ಷಗಳಿಂದ ನಾವು ಉತ್ತರ ಕನ್ನಡ ಜಿಲ್ಲಾ ಆಟೋ ಚಾಲಕರ ಮಾಲಕರ ಸಂಘ ಹಾಗೂ ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಜೊತೆಗೂಡಿ ಅನೇಕ ಮನವಿಗಳನ್ನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಿಗೆ ನಾವು ಕಳಿಸಿಕೊಡುತ್ತಾ ಬಂದಿದ್ದೇವೆ. ಜಿಲ್ಲೆಯಲ್ಲಿ 7,000ಕ್ಕಿಂತ ಹೆಚ್ಚು ಆಟೋ ರಿಕ್ಷಾಗಳಿದ್ದು ರಾಜ್ಯದಲ್ಲಿ 8 ಲಕ್ಷಕ್ಕಿಂತ ಹೆಚ್ಚು ಆಟೋ ರಿಕ್ಷಾಗಳು ಇವೆ. ಪ್ರತಿ ವರ್ಷ ನಾವು ರೋಡ್ ಟ್ಯಾಕ್ಸ್, ರಿಕ್ಷಾ ಖರೀದಿ, ಪರ್ಮಿಟ್ ನವೀಕರಣ, LPG, CNG, auto ಬಿಡಿಭಾಗಗಳು, ವಿಮೆ, ತೆರಿಗೆ ರೂಪದಲ್ಲಿ ಕನಿಷ್ಠ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಕನಿಷ್ಠ 10 ಕೋಟಿಗಿಂತ 5,000 ಕೋಟಿಗಿಂತ ಹೆಚ್ಚಿನ ಹಣವು ಸಂದಾಯವಾಗ್ತಾ ಇದೆ. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿರ್ಬೋದು, ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಆಟೋ ರಿಕ್ಷಾಗಳ ಸಂಖ್ಯೆಯನ್ನು ಒಂದು ಮಾನದಂಡವಾಗಿ ಅಧಿಕಾರಿಗಳು ನೀಡಬಹುದಿತ್ತು. ಈ ಹಿಂದೆ ಪರ್ಮಿಟ್ ನೀಡುವಾಗ ಜಿಲ್ಲಾ ಮಧ್ಯವರ್ತಿ ಕೇಂದ್ರ ಸ್ಥಳವಾದ ಕಾರವಾರದಲ್ಲಿ ಪರ್ಮಿಟ್ ಅನ್ನು ಕೂಡ ನೀಡ್ತಾ ಇದ್ದರು. ಆದ್ರೆ ಈಗ ಆ ಪದ್ಧತಿಯನ್ನು ತೆಗೆದುಹಾಕಿದ್ದಾರೆ. ಏನಾಗಿದೆ ಕೇಳಿದ್ರೆ, 25 ರಿಕ್ಷಾಗಳು ನಿಲ್ಲುವ ಜಾಗದಲ್ಲಿ 100ಕ್ಕಿಂತ ಹೆಚ್ಚು ರಿಕ್ಷಾಗಳು ನಿಲ್ತಾ ಇದೆ. ದಿನದಿಂದ ದಿನಕ್ಕೆ ರಿಕ್ಷಾಗಳ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಈಗ ನಿರುದ್ಯೋಗಿ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಈಗ ಆಟೋ ಇವರು KSRTC ಚಾಲಕರು ಕೂಡ ಡ್ಯೂಟಿಗಳನ್ನ ಮುಗಿಸ್ಕೊಂಡು ಬಂದು ಆಟೋ ರಿಕ್ಷಾಗಳನ್ನ ಖರೀದಿ ಮಾಡಿ ಆಟೋಗಳನ್ನ ಹೊಡೆಯುವಂತ ಒಂದು ಪರಿಸ್ಥಿತಿ ಬಂದಿದೆ. ಅವರು ಯಾವ ರೀತಿ ನಿರುದ್ಯೋಗಿಗಳಂತ ಹೇಳೋದು ನಮಗೆ ಕೆಲವೊಂದು ಗೊತ್ತಿಲ್ಲ. ಹಾಗೂ ಅದೇ ರೀತಿ ಈಗ ಕೆಲವು ಜಿಲ್ಲೆಯ ಎಲ್ಲಾ ತಾಲೂಕಿನಲ್ಲೂ ಆ ಒಂದು ದೊಡ್ಡ ಸಮಸ್ಯೆ ಇದೆ. ಒಂದ್ ಅಥವಾ ಎರಡು ಪರ್ಮಿಟ್ ಓಕೆ ಒಬ್ರಿಗೆ, ಒಬ್ಬೊಬ್ಬರ ಹೆಸರಿನಲ್ಲಿ 8, 10 ಪರ್ಮಿಟ್ ಆ ರೀತಿ ಇದೆ. ಅವ್ರು ಏನ್ ಮಾಡ್ತಿದ್ದಾರೆ ಕೇಳಿದ್ರೆ, ಮೊದ್ಲೇ ಒಂದು ಸ್ಥಳಾವಕಾಶ ಕೊರತೆ ಇದೆ. ಅವ್ರು ರಿಕ್ಷಾ ತರೋದು ಸ್ಟ್ಯಾಂಡ್ ಸಮೇತ ಮಾರ್ಬಿಡ್ತಾರೆ. ಯೂನಿಯನ್ ಅವ್ರಿಗೆ ಏನ್ ಬರ್ಕೊಡ್ತಿದ್ದಾರೆ ಕೇಳಿದ್ರೆ, ನಾವಿನ್ನು ಬರುವುದಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು. ಅದೇ ವ್ಯಕ್ತಿ ಜಾತ್ರೆ ಅಥವಾ ಏನೋ ಬಂತಂತ ಹೇಳ್ಬಿಟ್ರೆ ಒಂದು ತಿಂಗಳ ನಂತರ ಪುನಃ ನಮಗೆ ಆಟೋ ರಿಕ್ಷಾಗಳನ್ನು ನಿಲ್ಲಿಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತ ಹೇಳ್ಕೊಂಡು ಮನವಿಗಳನ್ನು ನೀಡುವುದು, ಈಗ ಬೇರೆ ಬೇರೆ ಅಧಿಕಾರಿಗಳ ಮನವಿಗಳನ್ನು ನೀಡುವುದು ಕೂಡ ನಾವು ಕಾಣುವಂತಾಗಿದೆ.
ಸುಮಾರು 103 ಕಟಕರಿಯವರಿಗೆ ಅಸಂಘಟಿತೊಳಗ ವಲಯಕ್ಕೆ ಸೇರ್ಪಡೆ ಮಾಡಿ ನಮಗೆ ಕಾರ್ಮಿಕ ಕಾರ್ಡನ್ನು ನೀಡ್ತಿದ್ದಾರೆ. ಅದು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘಟನೆ ಮತ್ತು ಉತ್ತರ ಕನ್ನಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಸಂಘಟನೆ ಮತ್ತು ವಿವಿಧ ಆಟೋ ರಿಕ್ಷಾ ಸಂಘಟನೆಗಳು ಹೋರಾಟದಲ್ಲ ಫಲವಂತ ಅನ್ಕೋಬಹುದು. ನಾನು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತಾ ಇದೀವಿ ಅಂದ್ರೆ, LME, NT, badge. ಈ LME ಅನ್ನೋದು, NT ಅನ್ನೋದು ಮೂಲತಃ ಬಂದಂಥದ್ದು. ಈ ಬ್ಯಾಡ್ಜ್ ಅಂದಿದ್ದು ಇತ್ತಿತ್ತಲಾಗಿ ಬಂದಂಥದ್ದು. ಇದು ಮೊದಲೇ ಅರವಿ ಮೇಲೆ ಲೈಸೆನ್ಸ್ ಕೊಡ್ತಿದ್ರು, ಆಮೇಲೆ ಬುಕ್ ಮೇಲೆ ಲೈಸೆನ್ಸ್ ಕೊಟ್ಟರು, ಈಗ ಸ್ಮಾರ್ಟ್ ಕಾರ್ಡ್ ಕೊಡ್ತಿದ್ದಾರೆ. ಕೆಲವೊಂದು ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಈ ಸದ್ಯ ಧಾರವಾಡ ಜಿಲ್ಲೆಯಲ್ಲಿ ಟ್ರ್ಯಾಕ್ ಮಾಡಿದ್ದಾರೆ. ಆ ಟ್ರ್ಯಾಕ್ನಲ್ಲಿ ಆಟೋ ರಿಕ್ಷಾ ಓಡಲಿಕ್ಕೆ ಅವರಿಗೆ ಅನುಮತಿ ಇಲ್ಲ. ಕಾರನ್ನೇ ಓಡಿಸಿ LME licence ಕೊಡಬೇಕು. ನಾವೇನ್ ಕೇಳ್ತಾ ಸ್ವಾಮಿ ನಿಮ್ಗೆ, ನಾವು ಕಾರ್ ಓಡಿಸ್ಲಿಕ್ಕೆ ಬಂದಿದ್ರೆ ನಾವ್ಯಾಕೆ ರಿಕ್ಷಾ ಹೊಡಿತಿದ್ದೀವಿ? ನಾವು ಕಾರ ತಗೋತಿದ್ದೀವಿ. 70ರಿಂದ 80% ಎಲ್ಲರೂ ಆಟೋ ರಿಕ್ಷಾನ ಅವಲಂಬಿಸಿ ಆಟೋ ರಿಕ್ಷಾದ ಮೇಲೆ ಬದುಕ್ತಿದ್ದೀವಿ. ಆಗ ಟ್ರ್ಯಾಕ್ ಅನ್ನ ತೆಗಿಬೇಕು, ಆಟೋ ರಿಕ್ಷಾನ ಟ್ರಯಲ್ ತಗೊಂಡು ಲೈಸೆನ್ಸ್ ಕೊಡ್ಬೇಕಂತ ಹೇಳಿದೀವಿ. ನಾವು ಇದನ್ನ ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಮಠ ತಗೊಂಡು ಹೋಗಿದ್ದೀವಿ. ನಿತೀಶ್ ಗಡ್ಕರಿ ಮಠನೂ ಇದನ್ನು ತಿಳಿಸ್ಬೇಕು ಅಂತ ಹೇಳಿದ್ರೆ ತಿಳಿಸುವುದು ಯಾವಾಗ? ಒಂದೇ ಒಂದು ಸೆಕೆಂಡ್ ಅದು ಮಾಡುವಂತ ಕೆಲಸ ಏನು ದೊಡ್ಡ ವಿಷಯ ಅಲ್ಲ. ಆದ್ರೆ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಅದನ್ನು ಮನಸ್ಸು ಮಾಡ್ತಿಲ್ಲ. ಯಾಕಂದ್ರೆ ಇಡೀ ಆಟೋ ರಿಕ್ಷಾ ಚಾಲಕರ ಸಮುದಾಯ ಆಟೋದಲ್ಲಿ ಏನು ಬದುಕ್ತಾ ಇದ್ದೀವಿ. ನೀವ್ ಹೇಳ್ತಾ ಇದ್ದೀರಿ ಸ್ವಾಮಿ, ನಾವು ನಿಮಗೆ ಕಾರ್ಮಿಕ ಇಲಾಖೆಯಿಂದ ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದೀವಿ ಅಂತ. ಸಂತೋಷ. ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದೀರಲ್ಲ, ನನ್ನ ಹತ್ರ NT licence ಇದೆ, ಬ್ಯಾಡ್ ಲೈಸೆನ್ಸ್ ಇದೆ, LME licence ಇದೆ. ನಾನು ನಿಮ್ಗೆ ಏನ್ ಕೇಳ್ತಾ ಇದ್ದೀವಿ ಸರ್, ನೀವು LME ಕೊಡ್ತಾ ಇರೋದು 2019ರ ನಂತರ. ನೀವು ಬ್ಯಾಡ್ 2000ದೊಳಗೆ ಏನ್ ಕೇಳಿದ್ರಿ? 8ನೇ ತರಗತಿ ಪಾಸ್ ಆದ್ರೆ ನಿಮಗೆ ನಾವು ಬ್ಯಾಡ್ ಲೈಸೆನ್ಸ್ ಕೊಡ್ತೀವಿ ಅಂತ ಹೇಳಿದ್ರಿ. ನಾವು ಅನೇಕ ಸಂಘಟನೆಗಳು ತಗೊಂಡು ದಿಲ್ಲಿ ಕೆಂಪುಕೋಟೆ ಮಠ ಹೋರಾಟ ಮಾಡಿದಾಗ ಆಟೋ ರಿಕ್ಷಾ ಚಾಲಕರಿಗೆ ಯಾವುದು ಇದನ್ನ ಸಾಲಿ ಅರ್ಹತೆ ಕೇಳಬೇಡ್ರಿ. ನಾವು ಅಕಸ್ಮಾತ್ ಏನಾದ್ರೂ ಸಾಲಿ ಕಲ್ತಿದ್ದೀವಿ ಅಂದ್ರೆ ಯಾವ್ದಾರ ಒಂದು ಆಫೀಸ್ನಾಗ ಕಸ ಹೊಡಕ್ ಹೋಗಿ ನಮ್ಮ ತಾಯಿ ತಂದೆ ಸಾಕ್ತಿದೀವಿ. ನಾವು ಸಾಲಿ ಕಲ್ತಿಲ್ಲ ಅಂದ ತಕ್ಷಣ ಅದು ಡಿಲ್ಲಿಯಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಆಧಾರ್ ಕಾರ್ಡ್ಗಳನ್ನು ಆಧರಿಸಿ ಇವತ್ತು ಲೈಸೆನ್ಸ್ ಕೊಡ್ತಿದ್ದೀರಿ. ನೀವೇನ್ ಲೈಸೆನ್ಸ್ ಕೊಡ್ತಾ ಇದ್ದೀರಿ? LME licence ಕೊಡ್ತಾ ಇದ್ದೀರಿ, ಹೌದಾ? LME licence ಕೊಟ್ರೆ ಆಕ್ಸಿಡೆಂಟ್ ಆಗಿ ಡೆತ್ ಆದ್ಮೇಲೆ ಅಂದ್ರೆ, ನಾನು ಇನ್ನೊಬ್ಬ ಹೇಳೋದು ಬೇಡ ಪಾಪ, ಆಕ್ಸಿಡೆಂಟ್ ಆಗಿ ನಾನು ಸತ್ರೆ ನನ್ನ ಹತ್ರ NT licence ಇದೆಯೋ, ಬ್ಯಾಡ್ ಲೈಸೆನ್ಸ್ ಇದೆಯೋ, LME licence ಇದೆಯೋ, ಮೂರು ಲೈಸೆನ್ಸ್ ಒಂದೇ ಅನುಗುಣ ಮಾಡಿ. ನಾನ್ ಕೇಳ್ತಾ ಇರೋದು ರಿಕ್ಷಾ ಡ್ರೈವರ್ ಹೌದು ಅಲ್ಲ? ಈ ಆಟೋ ಡ್ರೈವರ್ ಸತ್ತ ಅಂದ್ರೆ FIR ಆಧರಿಸಿ ಅವನ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ನಮ್ಮ ಬೇಡಿಕೆ. ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬೇಡಿಕೆ, ಸಂತೋಷ್ ಲಾಡ್ ಅವರಿಗೆ ಮತ್ತು ನಮ್ಮ ರಾಮಲಿಂಗಪ್ಪ ಸಾಹೇಬರಿಗೆ.
ಸಂಘದ ಮಾಜಿ ಅಧ್ಯಕ್ಷ ಶಿವರಾಜ್, ಕಾರ್ಯದರ್ಶಿ ಉದಯ ನಾಯ್ಕ್, ಶ್ರೀಧರ ನಾಯ್ಕ್, ಬಾಬಾ ಸಾಹೇಬ್ ಹಾಗೂ ಇತರರು ಇದ್ದರು. Canara Plus News, Karwar.